ಇವತ್ತು lunch ಬಾಕ್ಸ್ಗಾಗಿ ಸಿಂಪಲಾಗಿ ಅವಲಕ್ಕಿ ವಾಂಗಿಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ಅನ್ನ ಹಾಕ್ಬಿಟ್ಟು ವಾಂಗಿಬಾತ್ ಮಾಡ್ತಾ ಇರ್ತೀವಿ. ಅವಲಕ್ಕಿ ಹಾಕಿ ಮಾಡಿದ್ದೀರಾ? ಒಂದ್ಸಲ ಮಾಡಿ ನೋಡಿ, ಮಕ್ಕಳು ಅಷ್ಟೇ ತುಂಬ ಇಷ್ಟಪಡ್ತಾರೆ. ಮೊದಲು ಒಂದು ಬೌಲಲ್ಲಿ ಒಂದು ಕಪ್ಪಷ್ಟು ಗಟ್ಟಿ ಅವಲಕ್ಕಿ, ಅಂದರೆ ಒಂದು 200 ಗ್ರಾಮಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು 2-3 ಸಲ ನೀಟಾಗಿ ತೊಳಿಬೇಕು. ತುಂಬ ಪ್ರೆಸ್ ಮಾಡಬೇಡಿ, ಪುಡಿ ಪುಡಿ ಆಗೋಗುತ್ತೆ. ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಆ ಕಪ್ಪಗೆ ಬರ್ತಿದೆ ಅಲ್ವಾ, ಅದು ಪೂರ್ತಿ ಹೊಟ್ಟೋಗ್ಬೇಕು. ಅಲ್ಲಿವರೆಗೂ ಒಂದು 2-3 ಸಲನಾದರೂ ನೀಟಾಗಿ ತೊಳೆದ್ಬಿಟ್ಟು ನಂತರ ಲೈಟಾಗಿ ನೀರನ್ನು ಚಿಮ್ಕಿಸ್ಕೊಳ್ಳಿ. ನೋಡಿ, ನಾನು ಹಾಕ್ತಿದ್ದೀನಲ್ವ, ಅಷ್ಟು ಹಾಕ್ಕೊಂಡ್ರೆ ಸಾಕು. ನೀರಲ್ಲಿ ಮುಳುಗಿಸೋ ಅವಶ್ಯಕತೆ ಇಲ್ಲ. ಚಿಮ್ಕಿಸ್ಬಿಟ್ಟು ಪ್ಲೇಟನ್ನು ಮುಚ್ಚಿಟ್ಟು ಒಂದು 5ರಿಂದ 6 ನಿಮಿಷ ಬಿಟ್ಟರೆ ಸಾಕು, ನಮಗೆ ಮೆತ್ತಗೆ ಅವಲಕ್ಕಿ ಬಿಡಿಬಿಡಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಸೈಡಲ್ಲಿಟ್ಟು ನಾವು ಒಗ್ಗರಣೆನೂ ಹಾಕ್ಕೊಂಬಿಡೋಣ. ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು 2 ಈರುಳ್ಳಿ ಸೇರಿಸ್ಕೊಂಡು ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ಒಂದೆರಡು ಕಡ್ಡಿಯಷ್ಟು ಕರಿಬೇವು ಮತ್ತು ಎರಡೇ ಎರಡು ಹಸಿಮೆಣಸಿನ್ಕಾಯನ್ನು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಕ್ಳಿಗೆ ಕೊಡೋದಾದರೆ ಹಸಿಮೆಣಸಿನ್ಕಾಯನ್ನು ಸ್ಕಿಪ್ ಮಾಡಿಬಿಡಿ, ತೊಂದರೆ ಇಲ್ಲ. ಪೂರ್ತಿ ಕೆಂಪಗೆ ಆದ ನಂತರ ಈಗ ನಾನು 2 ಟೊಮೊಟೊನ ಹಾಕ್ತಾ ಇದ್ದೀನಿ. ಅಂದರೆ ಚಿಕ್ಕದಾದರೆ 2 ಹಾಕ್ಕೊಳ್ಳಿ, ದೊಡ್ಡದಾದರೆ ಒಂದು ಟೊಮೊಟೊ ಸೇರಿಸಿದ್ರು ಸಾಕು. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಮೆತ್ತಗಾದರೆ ಗ್ರೇವಿ ಥರ, ಅಂದರೆ ಸ್ಪೈಸಿಯಾಗಿ ಅವಲಕ್ಕಿ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮೆತ್ತಗಾಗಿದೆ ಅಲ್ವಾ. ಈ ಜಾಗದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1/4 ಟೀ ಸ್ಪೂನ್ ಅರಿಶಿನ, ಹಾಗೆ ಒಂದು ಪ್ಯಾಕೆಟಷ್ಟು ವಾಂಗಿಬಾತ್ ಪೌಡರ್, ಅಂದರೆ MTR packet ಚಿಕ್ಕದು ಬರುತ್ತಲ್ವ, ಅದು ಒಂದು ಪ್ಯಾಕೆಟಷ್ಟು ಹಾಕ್ಕೊಂಡಿದ್ದೀನಿ. ಹೋಮ್ ಮೇಡ್ ವಾಂಗಿಬಾತ್ ಪೌಡರ್ ಇತ್ತು ಅಂದರೆ ಅದನ್ನು ಹಾಕ್ಕೋಬೋದು. ಒಂದು 30 ಸೆಕೆಂಡ್ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಬೇಡ, ತಳ ಹಿಡಿಯುತ್ತೆ. ಒಂದು 30 ಸೆಕೆಂಡಷ್ಟು ಮಿಕ್ಸ್ ಮಾಡಿಕೊಂಡು ಅಷ್ಟರಲ್ಲಿ ನಮಗೆ ಅವಲಕ್ಕಿ ಸಹ ಚೆನ್ನಾಗಿ ಮೆತ್ತಗಾಗಿದೆ ಮತ್ತು ಬಿಡಿ ಬಿಡಿಯಾಗಿ ನೀವು ನೋಡ್ತಿರ್ಬೋದು, ಅನ್ನ ಥರ ತುಂಬ ಚೆನ್ನಾಗಾಗಿದೆ ಅಲ್ವಾ. ಈ ಥರ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಗಟ್ಟಿನೂ ಇರಬಾರ್ದು, ನೋಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಇದನ್ನು ಒಂದು ಕಡಾಯಲ್ಲಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ವಿಡಿಯೋ ಸ್ಕಿಪ್ ಆಗಿದೆ ಹಾಕುವಾಗ ನೀವು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಸ್ಟೌವ್ನ ಹೈ ಫ್ಲೇಮ್ ಇಟ್ಟು ಕೈ ಬಿಡ್ದಿರ ಒಂದು 2ರಿಂದ 3 ನಿಮಿಷನಾದರೂ ಫ್ರೈ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ವಾಂಗಿಬಾತಲ್ಲಿ ಬೇಕು ಅಂದರೆ ನೀವು ಕಡಲೆ ಬೀಜ, ಗೋಡಂಬಿ ಈ ಥರ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋಂಗಿದ್ರು ಹಾಕ್ಕೊಳ್ಳಿ ಇಷ್ಟಪಡೋದಾದರೆ. ಬೇಗ ಆಗಬೇಕು ಅಂದರೆ ಈ ರೀತಿ ಸಿಂಪಲಾಗೂ ಮಾಡ್ಕೋಬೋದು. ಇದಕ್ಕೆ ಸೈಡ್ ಡಿಶೇ ಬೇಕಾಗೋದಿಲ್ಲ, ಹಾಗೆ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನಾನು ತಟ್ಟೆನಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಖಂಡಿತ ನೀವು ಟ್ರೈ ಮಾಡಿ, ಹೇಗೆ ಬಂತೋ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಂತರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.